ನಮಸ್ತೆ ಫ್ರೆಂಡ್ಸ್, ಇದೊಂದು ತೆಂಗಿನಕಾಯಲ್ಲಿ ಮುಂಗೆ ನೋಡಿ, ಇದಕ್ಕೆ ನಾವು ಮುಂಗೆ ಅಂತ ಹೇಳ್ತೀವಿ. ಇದು ತಿನ್ನಲಿಕ್ಕೆ ಭಾರೀ ರುಚಿ ಇರುವಂಥದ್ದು. ಇದರದ್ದು ದೋಸೆ ಎಲ್ಲ ಮಾಡ್ತಾರೆ, ಇದನ್ನು ಹಾಕಿ ದೋಸೆ ಮಾಡ್ತಾರೆ, ತುಂಬ ಟೇಸ್ಟ್ ಆಗ್ತದೆ. ಇವತ್ತು ನಾವು ಒಣ ಮೀನು ಸಾರು ಮಾಡುವ. ಇದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕೆನ್ನುವುದನ್ನು ಮೊದಲು ನೋಡ್ಕೊಂಡು ಬರೋಣ. ನಾನು ಇಲ್ಲಿ ಹತ್ತು ಉದ್ದ ಮೆಣಸು, ನಾಲ್ಕು ಗಿಡ್ಡ ಮೆಣಸು, ಒಂದು ಚಮಚ ಕೊತ್ತಂಬರಿ, ಅರ್ಧ ಚಮಚ ಜೀರಿಗೆ, ಸ್ವಲ್ಪ ಹೋಮ್ಕಾಳು ಮತ್ತು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಳು ಮತ್ತು ಹುಳಿ, ಹುಣಸೆ ಹುಳಿಯನ್ನು ತೆಗೆದುಕೊಂಡಿದ್ದೇನೆ. ಹುಣಸೆ ಹುಳಿ ಮೀನಿಗೆ ಹಾಕುವಷ್ಟು ಹಾಕಬಾರ್ದು, ಸ್ವಲ್ಪ ಹಾಕ್ಕೊಳ್ಬೇಕು. ಮತ್ತು ತೆಂಗಿನಕಾಯಿ ತುರಿ, ಅರ್ಧ ಗಡಿಯಷ್ಟು ತೆಂಗಿನಕಾಯಿ ತುರಿ. ಮತ್ತು ಇಲ್ಲಿ ಒಂದು ನಾನು ಕವಟೆಕಾಯನ್ನು ತೆಗೆದುಕೊಂಡಿದ್ದೇನೆ. ಇದು ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಅದು ನಮಗೆ ಆಯುರ್ವೇದಿಕ್ ಅಂಗಡಿಯಲ್ಲಿ ಸುಲಭವಾಗಿ ಸಿಗ್ತದೆ. ಮತ್ತು ತೆಂಗಿನಕಾಯಿ ತುರಿ ಅರ್ಧ ಗಡಿಯಷ್ಟು, ಮತ್ತು ತೆಂಗಿನಕಾಯಿ ತುರಿಗೇನೆ ನಾನು ಅರಿಶಿಣವನ್ನು ಹಾಕಿದ್ದೇನೆ. ಮೊದಲು ಎಲ್ಲ ಮಸಾಲೆಯನ್ನು ಹುರಿದುಕೊಳ್ಬೇಕು. ಹುಣಸೆ ಹುಳಿಗೆ ನಾನು ಸ್ವಲ್ಪ ನೀರು ಹಾಕ್ತೀನಿ, ಯಾಕೆಂದರೆ ಅದರಲ್ಲಿ ಬೀಜ ಎಲ್ಲ ಇರುತ್ತೆ. ಅದೆಲ್ಲ ನಾವು ನೀರು ಹಾಕಿದರೆ ಸ್ವಲ್ಪ ಅದನ್ನು ತೆಗಿಲಿಕ್ಕೆ ಈಸಿ ಆಗ್ತದೆ ಅಂತೇಳಿ. ಮೊದಲಿಗೆ ನಾವು ಮಸಾಲೆಯನ್ನು ಹುರಿದುಕೊಳ್ಬೇಕು. ಒಂದು ಬಾಣಲೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡು ಎಲ್ಲ ಮಸಾಲೆಯನ್ನು ನಾವು ಹುರಿದುಕೊಳ್ಬೇಕು. ಮೊದಲು ಎಣ್ಣೆ ಬಿಸಿ ಆಗುವಾಗ ಮೆಂತ್ಯ ಕಾಳನ್ನು ಹಾಕ್ಕೊಳ್ಬೇಕು. ಮೆಂತ್ಯ ಕಾಳು ಜಾಸ್ತಿ ಬೇಡ, ಹತ್ತರಿಂದ ಹದಿನೈದು ಸಾಕು. ಜಾಸ್ತಿ ಹಾಕಿದರೆ ಕಹಿ ಆಗ್ತದೆ. ಅನಂತರ ತೆಗೆದುಕೊಂಡ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೇಕು. ಗ್ಯಾಸ್ ಸ್ಲೋ ಇಟ್ಟು ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿದರೆ ಸಾಕು. ಅನಂತರ ತೆಗೆದುಕೊಂಡಂಥ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ. ಯಾವುದೇ ಮಸಾಲೆ ಪದಾರ್ಥ ಕರಟಿ ಹೋಗಬಾರ್ದು. ಅನಂತರ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಜೀರಿಗೆ ಸ್ವಲ್ಪ ಹುರಿಯುವವರೆಗೆ ಫ್ರೈ ಮಾಡಿಕೊಳ್ಬೇಕು. ಅನಂತರ ಓಂಕಾಳು ಮತ್ತು ಸಾಸಿವೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಕವಟೆಕಾಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ಗ್ಯಾಸ್ಟ್ರಿಕ್ಗೆ ತುಂಬ ಒಳ್ಳೆಯದು, ಹಾಗಾಗಿ ಹಾಕ್ತಾ ಇದ್ದೇನೆ. ಕೆಲವರಿಗೆ ಒಣ ಮೀನು ತಿಂದಾಗ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗ್ತದೆ. ಅನಂತರ ತೆಗೆದುಕೊಂಡಂಥ ಮೆಣಸು, ಉದ್ದ ಮೆಣಸು, ಗಿಡ್ಡ ಮೆಣಸು ಎಲ್ಲವನ್ನು ಒಟ್ಟಿಗೆ ಹಾಕಿ ಸರಿಯಾಗಿ ಹುರಿದುಕೊಳ್ಬೇಕು. ಸ್ವಲ್ಪ ಇದನ್ನು ಹುರಿದುಕೊಳ್ಬೇಕು. ಅದಕ್ಕೇ ತೆಂಗಿನ ತುರಿಯನ್ನು ಹಾಕಿಕೊಂಡು ಅದನ್ನು ಕೂಡ ಸ್ವಲ್ಪ ಹೊತ್ತು ಹುರಿದುಕೊಂಡ್ರೆ ಸಾಕಾಗ್ತದೆ. ನೋಡಿ, ಹುಣಸೆ ಹುಳಿಗೆ ನೀರೆಲ್ಲ ಹಾಕಿ ಹಾಕಿಟ್ಟಿದ್ದೇನೆ. ಇದು ಸ್ವಲ್ಪ ನೆನೆದ್ರೆ ಉಂಟಲ್ವ, ನಮಗೆ ಇದರಲ್ಲಿ ಬೀಜ ಎಲ್ಲ ತೆಗಿಲಿಕ್ಕೆ ತುಂಬ ಈಸಿ ಆಗ್ತದೆ. ಇಲ್ಲದ್ರೆ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡುವಾಗ ಬೀಜ ಸಿಕ್ಕಿ ಹಾಕ್ಕೊಂಡ್ರೆ ಆ ಬ್ಲೇಡ್ಗೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ನಾವು ಈ ಥರ ಹುಣಸೆ ಹುಳಿಯನ್ನು ಸ್ವಲ್ಪ ನೀರಲ್ಲಿ ಹಾಕಿಟ್ಟರೆ ಆ ಬೀಜ ಎಲ್ಲ ಇದ್ದದ್ದು ಬೇಗನೆ ನಮಗೆ ತೆಗಿಲಿಕ್ಕೆ ಆಗ್ತದೆ. ಇವಾಗ ನಾನು ಗ್ರೈಂಡರಲ್ಲಿ ಇದನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಒಣಮೀನು ಸಾರಿಗೆ ನಾವು ಹಾಕಿರುವಂಥ ಮಸಾಲೆ ಚೆನ್ನಾಗಿ ಗ್ರೈಂಡ್ ಆಗಬೇಕು. ಹಾಗಾಗಿ ಒಂದೆರಡು ಸಲ ಗ್ರೈಂಡರನ್ನು ತೊಳೆದುಕೊಂಡು ಆನಂತರ ಎಲ್ಲ ಮಸಾಲೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಗ್ರೈಂಡರ್ಗೆ ಹಾಕುವಾಗ ಹುಣಸೆ ಹುಳಿಯ ಬೀಜ ಇಲ್ಲದಂತೆ ಹಾಕ್ಕೊಳ್ಳಿ. ಇನ್ನು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಬೇಕಾದ ಪ್ರಮಾಣದಲ್ಲಿ ನೀರನ್ನು ಹಾಕಿಕೊಂಡು ಚೆನ್ನಾಗಿ ಈ ಮಸಾಲೆ ಗ್ರೈಂಡ್ ಆಗಬೇಕು. ಇದಕ್ಕೆ ಇವಾಗ ಮುಚ್ಚಳವನ್ನು ಮುಚ್ಚಿ ಗ್ರೈಂಡ್ ಮಾಡಿಕೊಳ್ಳುವ.
ಇದರಲ್ಲಿ ನಾವು ಗ್ರೈಂಡರಲ್ಲಿ ಒಂದು ಕೋಲು ಇರ್ತದೆ ನೋಡಿ, ಅದನ್ನು ಚೆನ್ನಾಗಿ ಈ ಥರ ಎಲ್ಲ ಮಸಾಲೆ ಸರಿಯಾಗಿ ಗ್ರೈಂಡ್ ಆಗೋ ಥರ ಇದನ್ನು ಈ ಥರ ಹಾಕಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಇಲ್ಲದ್ರೆ ಅಲ್ಲಲ್ಲಿ ಈ ಮೆಣಸೆಲ್ಲ ಸಿಕ್ಕಾಕಿಕೊಂಡಿರ್ತದೆ, ಅದು ಸರಿಯಾಗಿ ಗ್ರೈಂಡ್ ಆಗೋದಿಲ್ಲ. ಈ ಥರ ಮಾಡಿಕೊಂಡ್ರೆ ಸರಿಯಾಗಿ ಗ್ರೈಂಡ್ ಆಗ್ತದೆ. ಮಸಾಲೆ ಎಲ್ಲ ಗ್ರೈಂಡ್ ಆದ ನಂತರ ನಾನು ಹುಳಿಯನ್ನು ಹಾಕ್ತಾ ಇದ್ದೇನೆ, ಹುಣಸೆ ಹುಳಿಯನ್ನು. ಇದನ್ನು ಯಾವತ್ತು ನಾನು ಮತ್ತೆನೇ ಹಾಕುವಂಥದ್ದು, ಮಸಾಲೆ ಸ್ವಲ್ಪ ಗ್ರೈಂಡ್ ಆದ ನಂತರನೇ ಹಾಕಿಕೊಳ್ಳುವಂಥದ್ದು. ಹುಣಸೆ ಹುಳಿ ಒಂದು ಲಿಂಬೆ ಗಾತ್ರದಷ್ಟು ಬೇಕಂತಿಲ್ಲ, ಅದು ಮೀನಿಗೆಲ್ಲ ಆದರೆ ನಾವು ಫ್ರೆಶ್ ಮೀನಿಗೆಲ್ಲ ಆದರೆ ಅಷ್ಟು ತೆಗೆದುಕೊಳ್ಬೇಕು. ಇದು ನಾವು ಮಾಡ್ತಾ ಇರುವಂಥದ್ದು ಒಣ ಮೀನು ಸಾರು, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕಿದರೂ ನಡೆಯುತ್ತೆ. ಆ ಒಣ ಮೀನು ಸಾರಿಗೆ ನಾನು ಮೊಟ್ಟೆಯನ್ನು ಕೂಡ ಹಾಕಿ ಮಾಡ್ತಾ ಇದ್ದೇನೆ. ಹಾಗಾಗಿ ಮೊಟ್ಟೆಯನ್ನು ಇವಾಗ ಬೇಯಿಸ್ತಾ ಇದ್ದೇನೆ. ಮೊಟ್ಟೆ ಹಾಕಿದರೆ ತುಂಬ ಒಳ್ಳೆಯ ಟೇಸ್ಟ್ ಕೊಡುವಂಥದ್ದು. ಈಗ ಮೊಟ್ಟೆಯನ್ನು ನಾನು ಬೇಯಿಸ್ತಾ ಇದ್ದೇನೆ. ಮೊಟ್ಟೆ ಬೇಯುವಾಗ ನೋಡಿ ಇಲ್ಲಿ ಅದರ ಏನು ಹೋಳಿದೆ ನೋಡಿ, ಅದು ಒಡೀತದೆ. ಆವಾಗ ನಮಗೆ ಗೊತ್ತಾಗ್ತದೆ ಮೊಟ್ಟೆ ಬೆಂದಿದೆ ಅಂತ ಹೇಳಿ. ಇವಾಗ ನಾನು ಇದಕ್ಕೆ ಒಣ ಮೀನನ್ನು ಹಾಕಿ ಬೇರೆ ಅಂದರೆ ಬೇರೆ ಒಂದು ಪಾತ್ರೆಗೆ ಒಣ ಮೀನನ್ನು ಹಾಕ್ತಾ ಇದ್ದೇನೆ. ಒಣ ಮೀನನ್ನು ಹಾಕುವಾಗ ಅದರ ತಲೆ ಮತ್ತು ಬಾಲವನ್ನು ತೆಗೆದುಕೊಳ್ಬೇಕು. ಮತ್ತು ಅದರಲ್ಲಿ ಒಂದು ಕಪ್ಪಿದಿರ್ತದೆ, ಅದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಅದನ್ನು ನೀವು ಸರಿಯಾಗಿ ಕ್ಲೀನ್ ಮಾಡದಿದ್ದರೆ ಉಂಟಲ್ವ, ಅದು ಕಹಿ ಆಗ್ತದೆ ಪದಾರ್ಥ. ಇವಾಗ ನಾನು ನಿಮಗೆ ತೋರಿಸ್ತೇನೆ ನೋಡಿ, ಈ ಥರ ಇಲ್ಲಿ ಒಂದು ಕಪ್ಪಿರ್ತದೆ ನೋಡಿ, ಅದನ್ನು ಮೇಯ್ನಾಗಿ ತೆಗೆದುಕೊಳ್ಬೇಕು ಈ ಒಣ ಮೀನಲ್ಲಿ. ಮತ್ತು ಒಣ ಮೀನು ಸರಿಯಾಗಿ ಒಣಗಿರಬೇಕು, ಆವಾಗ ಮಾತ್ರ ರುಚಿ ಇನ್ನಷ್ಟು ಜಾಸ್ತಿ ಆಗುವಂಥದ್ದು. ನಾನು ಹೆಚ್ಚಾಗಿ ಒಣ ಮೀನು ತಂದ ನಂತರ ಇದನ್ನು ಫ್ರಿಜ್ಜಲ್ಲಿ ಇಡ್ತೇನೆ, ಹಾಗಾಗಿ ಇದು ಹಾಳಾಗೋದಿಲ್ಲ, ಜಾಸ್ತಿ ಸಮಯದವರೆಗೆ ಇರ್ತದೆ ಇದು, ಮತ್ತು ಫ್ರೆಶ್ ಆಗಿರ್ತದೆ. ಮತ್ತು ನೀವು ಬೇಕಿದ್ದರೆ ಬಿಸಿಲಿಗೆ ಹಾಕಿ ಒಣಗಿಸ್ಕೊಳ್ಬೋದು. ಮತ್ತು ಸರಿಯಾಗಿ ಒಣಗದಿದ್ದರೆ, ಪಸೆ ಪಸೆ ಇದ್ದರೆ ಉಂಟಲ್ವ, ಸ್ವಲ್ಪ ಬಿಸಿಲಿಗೆ ಹಾಕಿ ಒಣಗಿಸಿಕೊಳ್ಬೋದು. ಈ ಥರ ಮಾಡಿ ತೆಗಿಬೇಕಾಗ್ತದೆ, ಅದರಲ್ಲಿ ಕಪ್ಪಿದು ಹೋಗಬೇಕು. ಇವಾಗ ನೋಡಿ ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಟೆ. ಇದನ್ನು ನೀವು ಸರಿಯಾಗಿ ತೊಳಿಬೇಕು. ಅದರ ಬಾಲ ಮತ್ತು ತಲೆಯನ್ನು ಸಪ್ರೇಟ್ ಮಾಡಿಟ್ಟೆ. ಇನ್ನು ಚೆನ್ನಾಗಿ ಇದನ್ನು ನಾಲ್ಕೈದು ಬಾರಿ ನೀರಿಂದ ಕ್ಲೀನ್ ಮಾಡಿ ತೊಳಿ ತೊಳೆದುಕೊಳ್ಬೇಕು. ಇದರಲ್ಲಿ ಅಡಿಯಲ್ಲಿ ಹೊಯ್ಗೆಲ್ಲ ಇರ್ತದೆ, ಹಾಗಾಗಿ ಚೆನ್ನಾಗಿ ಇದನ್ನು ತೊಳೆದುಕೊಳ್ಬೇಕು. ನಾನು ಯಾವತ್ತು ಒಣಮೀನು ಸಾರು ಮಾಡುವಾಗ ಅದನ್ನು ಸ್ವಲ್ಪ ಫ್ರೈ ಮಾಡಿ ಸಾರು ಮಾಡುವಂಥದ್ದು, ಅದರ ಒಂದು ಟೇಸ್ಟೇ ಬೇರೆ ಇರುತ್ತೆ. ಈ ಥರ ಮಾಡಿದರೆ ಎಣ್ಣೆ ಎಲ್ಲ ಹಾಕಲಿಕ್ಕಿಲ್ಲ, ಬರೀ ಒಣ ಮೀನನ್ನು ಗ್ಯಾಸ್ ಸ್ಲೋ ಇಟ್ಟು ಸ್ವಲ್ಪ ಹೊತ್ತು ಇದನ್ನು ನಾವು ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದರೆ ಸಾಕಾಗ್ತದೆ, ಜಾಸ್ತಿ ನಾವು ಚಟ್ನಿಗೆಲ್ಲ ಹಾಕುವಾಗೆ ಫ್ರೈ ಮಾಡಬಾರ್ದು. ಸ್ವಲ್ಪ ಹೊತ್ತು ಈ ಥರ ನಾವು ಹುರಿದುಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರು ಬರುತ್ತೆ ಒಣಮೀನು ಸಾರಿಗೆ. ಇವಾಗ ನಾನು ಒಣ ಮೀನನ್ನು ಬಿಸಲೆಯಲ್ಲಿ ಮಾಡ್ತಾ ಇದ್ದೇನೆ. ಮಣ್ಣಿನ ಒಂದು ಪಾತ್ರೆ, ಬಿಸಲೆ ಅಂತ ಹೇಳ್ತೇವೆ ಇದಕ್ಕೆ, ಇದರಲ್ಲಿ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾವು ಏನು ಮಾಡಬೇಕಂದ್ರೆ, ಈ ನೀರಿದೆ ನೋಡಿ, ಗ್ರೈಂಡರ್ ತೊಳೆದಂಥ ನೀರಿರುತ್ತೆ, ಅದನ್ನು ನಾನು ಫಸ್ಟಿಗೆ ಹಾಕ್ತಾ ಇದ್ದೇನೆ. ಅದರ ಅದಕ್ಕೆ ನಾನು ಟೊಮೆಟೊ ಮತ್ತು ನೀರುಳ್ಳಿಯನ್ನು ಹಾಕಿ ಬೇಯಿಸ್ತಾ ಇದ್ದೇನೆ. ಮತ್ತು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಬೇಕು, ಒಣ ಮೀನಲ್ಲಿಯೂ ಕೂಡ ಉಪ್ಪಿರುತ್ತೆ. ಇದು ನೋಡಿ ಸ್ವಲ್ಪ ಕುದಿ ಬರ್ತಾ ಉಂಟು. ಇವಾಗ ನಾನು ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಮಾತ್ರ ಸ್ವಲ್ಪನೇ ಹಾಕಿಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಒಣ ಮೀನಲ್ಲಿಯೂ ಕೂಡ ಉಪ್ಪಿರುತ್ತೆ, ಅದನ್ನು ನೋಡಿ ಮತ್ತೆ ಕೂಡ ಹಾಕ್ಕೊಳ್ಬೋದು. ಒಂದು ಟೊಮೆಟೊ, ಅರ್ಧ ನೀರುಳ್ಳಿಯನ್ನು ಹಾಕಿಕೊಂಡು ಇದು ಸ್ವಲ್ಪ ಈ ನೀರಲ್ಲಿ ಸರಿಯಾಗಿ ಬೇಯಬೇಕು. ಈ ಥರ ಮಣ್ಣಿನ ಪಾತ್ರೆಯನ್ನು ಮುಚ್ಚಿಟ್ಟು ನಾನು ಬೇಯಿಸ್ತಾ ಇದ್ದೇನೆ. ನೋಡಿ ಸ್ವಲ್ಪ ಬೆಂದಿದೆ ಇದು, ಬೇ ಬೇಯ್ತಾ ಬಂತು ಇದು. ಇವಾಗ ಇದು ಬೇಯ್ತಾ ಬಂತು. ಇದಕ್ಕೆ ನಾವು ಕರೆದಿಟ್ಟಂಥ ಮಸಾಲೆಯನ್ನು ಹಾಕಿಕೊಳ್ಬೇಕು. ಮಸಾಲೆ ಕನ್ಸಿಸ್ಟೆನ್ಸಿಯನ್ನು ನೀವು ನೋಡಿಕೊಂಡು ಮತ್ತೆ ಆನಂತರ ನೀರು ಬೇಕಿದ್ದರೆ ಸೇರಿಸಿಕೊಳ್ಬೋದು. ಫಸ್ಟಿಗೆ ಕರೆದುಕೊಳ್ಳುವಾಗ ನೀವು ತುಂಬ ತೆಳುವಾಗಿ ಕರೆದುಕೊಳ್ಳಿಕ್ಕೆ ಹೋಗಬೇಡಿ. ಮಸಾಲೆ ಕಡಿಯುವಾಗ ತುಂಬ ತೆಳು ಮಾಡಬೇಡಿ, ಸ್ವಲ್ಪ ದಪ್ಪವಾಗಿ ಇರಲಿ. ಆನಂತರ ಇದಕ್ಕೆ ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ಕನ್ಸಿಸ್ಟೆನ್ಸಿ ನೋಡಿಕೊಳ್ಳಿ. ತೆಳು ಇದ್ದರೆ, ದಪ್ಪ ಇದ್ದರೆ ಸ್ವಲ್ಪ ತೆಳು ಮಾಡಿ, ತೀರಾ ತೆಳು ಇಡಲಿಕ್ಕೆ ಹೋಗಬೇಡಿ, ಅದು ಅಷ್ಟು ಒಳ್ಳೆಯದಾಗೋದಿಲ್ಲ ಪದಾರ್ಥ. ಇವಾಗ ನೋಡಿ ಪದಾರ್ಥ ಈ ಥರ ಕುದಿ ಬರ್ತಾ ಉಂಟು. ಇನ್ನು ಇದಕ್ಕೆ ನಾವು ಚೆನ್ನಾಗಿ ತೊಳೆದಿಟ್ಟಂತಹ ಒಣಮೀನನ್ನು ಹಾಕಿಕೊಳ್ಳುವ. ಇಲ್ಲಿ ನಾನು ಒಣಮೀನು ತೆಗೆದುಕೊಂಡಿರುವಂಥದ್ದು ಗೋಲಾಯಿತರು ಅಂತ ಹೇಳ್ತೇವೆ. ಸಣ್ಣ ಸಣ್ಣ ಮೀನು ಇದು. ಇದು ಒಂದು ಸೇರಿಗೆ ನೂರು ರೂಪಾಯಿಯಾಗಿ ಸಿಗ್ತದೆ. ಇದು ಒಳ್ಳೆ ಟೇಸ್ಟ್ ಇರುವಂಥದ್ದು. ಇದರ ಚಟ್ನಿ ಕೂಡ ಮಾಡ್ತಾರೆ, ಕೊಲತರು ಅಂತ ಸಹ ಹೇಳ್ತಾರೆ ಇದಕ್ಕೆ. ನಾನು ಯಾವತ್ತು ಒಣಮೀನು ಸಾರು ಮಾಡುವಾಗ ಅದಕ್ಕೆ ಮೊಟ್ಟೆ ಹಾಕಿ ಮಾಡುವಂಥದ್ದು, ಅದು ತುಂಬ ಟೇಸ್ಟ್ ಆಗ್ತದೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಮೊಟ್ಟೆ ಹಾಕಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ ಈ ಸಾರು. ಇವಾಗ ಇನ್ನೂ ಸ್ವಲ್ಪ ಕುದಿ ಬಂದ ನಂತರ ನಾವು ಬೇಯಿಸಿಟ್ಟಂಥ ಮೊಟ್ಟೆ ಏನಿದೆ ನೋಡಿ, ಅದನ್ನು ಕೂಡ ಹಾಕ್ಕೊಳ್ಬೇಕಾಗ್ತದೆ. ಬೇಯಿಸಿಟ್ಟಂಥ ಮೊಟ್ಟೆ ಕೂಡ ರೆಡಿಯಾಗಿದೆ. ಈ ಪದಾರ್ಥಕ್ಕೆ ಇದನ್ನು ನಾನು ಹಾಕ್ತಾ ಇದ್ದೇನೆ. ನೋಡಿ, ಒಂದೊಂದೇ ಮೊಟ್ಟೆಯನ್ನು ಹಾಕಿಕೊಳ್ಳುವ. ಅದೇ ರೀತಿ ಎಲ್ಲ ಮೊಟ್ಟೆಯನ್ನು ಕೂಡ ಹಾಕಿಕೊಂಡು ಸರಿಯಾಗಿ ಒಂದು ಎರಡು ಮೂರು ಕುದಿ ಬರುವವರೆಗೆ ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸಿಕೊಳ್ಬೇಕು. ಮೊಟ್ಟೆ ಹಾಕಿದ ನಂತರ ಈ ಥರ ಮುಚ್ಚಳವನ್ನು ಮುಚ್ಚಿ ಒಂದು ಕುದಿ ನಾವು ತೆಗಿಬೇಕಾಗ್ತದೆ. ಒಂದು ಕುದಿ ಬರಲಿಕ್ಕೆ ಇಡುವ. ಇವಾಗ ನೋಡಿ ಒಂದು ಕುದಿ ಬಂದಿದೆ. ಇನ್ನು ಆ ನಂತರ ನಾವು ಒಂದು ಬಟ್ಟೆಯ ಸಹಾಯದಿಂದ ಈ ಥರ ಇದನ್ನು ತಿರುಗಿಸಿಕೊಳ್ಬೇಕು. ಇವಾಗ ಉಪ್ಪೆಲ್ಲ ನೋಡಿ, ಉಪ್ಪು ಕಡಿಮೆ ಇದ್ದರೆ ಇವಾಗ ಹಾಕಿಕೊಳ್ಬೋದು. ಉಪ್ಪು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಆಲ್ರೆಡಿ ಒಣ ಮೀನಲ್ಲಿ ಉಪ್ಪು ಇರುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಉಂಟು. ಈ ಥರ ಕುದಿ ಬಂದ ನಂತರ ನಾವು ಗ್ಯಾಸನ್ನು ಆಫ್ ಮಾಡಿದರೆ ನಮ್ಮ ಪದಾರ್ಥ ರೆಡಿಯಾಯಿತು. ಮಳೆಗಾಲದಲ್ಲಿ ಹಸಿ ಮೀನು ಸಿಗುವುದಿಲ್ಲ, ಈ ಥರ ಒಣ ಮೀನು ಸಿಕ್ಕಿದರೆ ಒಮ್ಮೆ ಈ ಥರ ಸಾರನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ. ನನ್ನ ಒಣ ಮೀನಿನ ಸಾರು ರೆಡಿ ಆಯಿತು. ಇವಾಗ ಊಟವನ್ನು ಮಾಡುವಂಥ ಸಮಯ. ಇವಾಗ ಕುಚಲಕ್ಕಿ ಅನ್ನದ ಜೊತೆ ಒಣ ಮೀನು ಮತ್ತು ಮೊಟ್ಟೆಯನ್ನು ಬಳಸಿದಂಥ ಸಾರು ರೆಡಿಯಾಯಿತು. ಒಣ ಮೀನಿನ ಸಾರಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಚಾನಲನ್ನು ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.